ಭಾರತದ ಪ್ರಮುಖ ವಾಹನ ತಯಾರಕ ಕಂಪನಿಯಾದ ಟಾಟಾ ಮೋಟಾರ್ಸ್ ತನ್ನ ಗ್ರಾಹಕರಿಗೆ ಭರ್ಜರಿ ಸಿಹಿ ಸುದ್ದಿಯನ್ನ ನೀಡಿದೆ. ನೀವೇನಾದ್ರೂ ಟಾಟಾ ಕಾರ್ ಖರೀದಿ ಮಾಡೋರಾಗಿದ್ರೆ ಈ ಒಂದು ವಿಡಿಯೋನ ಖಂಡಿತ ನೋಡಿ. ಇದ್ರಲ್ಲಿ ನಿಮಗೆ ಟಾಟಾ ಕಾರ್ಗಳಲ್ಲಿ ಜಿಎಸ್ಟಿ ಆದ್ಮೇಲೆ ಟಾಟಾ ಯಾವ ರೀತಿ ಗಿಫ್ಟ್ ಕೊಡ್ತಾ ಇದೆ, ಎಷ್ಟು ಕಟ್ ಆಗ್ತಿದೆ ಅನ್ನೋದು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಹಾಗಾದ್ರೆ ಬನ್ನಿ ಶುರು ಮಾಡೋಣ. ಕೇಂದ್ರ ಸರ್ಕಾರವು ಕಾರುಗಳ ಮೇಲಿನ ಜಿಎಸ್ಟಿ ಪ್ರಮಾಣವನ್ನ ದೊಡ್ಡ ಮಟ್ಟದಲ್ಲಿ ಕಡಿತಗೊಳಿಸಿದೆ. ಇದರ ಸಂಪೂರ್ಣ ಪ್ರಯೋಜನವನ್ನ ಗ್ರಾಹಕರಿಗೆ ವರ್ಗಾಯಿಸುವುದಾಗಿ ಶುಕ್ರವಾರ ಕಂಪನಿಯು ಅಧಿಕೃತವಾಗಿ ಘೋಷಣೆ ಮಾಡಿದೆ. ಇದು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅನ್ವಯವಾಗಲಿದೆ. ಅಂದ್ರೆ ಜಿಎಸ್ಟಿ ಪರಿಷ್ಕೃತ ದರಗಳು ಜಾರಿಗೆ ಬರುವ ದಿನದಿಂದಲೇ ಈ ಒಂದು ಬೆಲೆಗಳು ಕೂಡ ಕಾರಿಗೆ ಅಪ್ಲೈ ಆಗ್ತಾ ಇದೆ. ಟಾಟಾದ ಬಹುತೇಕ ಎಲ್ಲಾ ಹ್ಯಾಚ್ ಬ್ಯಾಕ್ಗಳು ಹಾಗೂ ಎಸ್ಯುವಿಗಳು ಜಿಎಸ್ಟಿ ಕಡಿತದ ಪ್ರಯೋಜನವನ್ನ ಪಡೆಯಲಿದೆ. ಬಹುಮುಖ್ಯವಾಗಿ ಮಧ್ಯಮ ಹಾಗೂ ಶ್ರೀಮಂತ ವರ್ಗದವರ ನೆಚ್ಚಿನ ಕಾರುಗಳಾಗಿರುವಂತಹ Tiago, Tigor, Altroz, Punch, Nexon, Curvv, Harrier ಹಾಗೂ ಸಫಾರಿ ಕಾರುಗಳ ಬೆಲೆಯು ಭಾರಿ ದೊಡ್ಡ ಮಟ್ಟದಲ್ಲಿ ಇಳಿಕೆ ಆಗ್ತಾ ಇದೆ. ಹಾಗಾದ್ರೆ ಟಾಟಾದ ಯಾವ್ಯಾವ ಕಾರುಗಳಿಗೆ ಎಷ್ಟೆಷ್ಟು ಕಮ್ಮಿ ಆಗ್ತಿದೆ ಅಂತ ನೋಡೋಣ. ಮೊದಲಿಗೆ ಟಿಯಾಗೋ ಕಾರ್ನ ತಗೊಳ್ಳೋಣ. ಇದನ್ನ ನಾವು ಟಾಟಾದ ಒಂದು ಎಂಟ್ರಿ ಲೆವೆಲ್ ನ ಕಾರ್ ಅಂತ ಬೇಕಾದ್ರೆ ಹೇಳ್ಬೋದು. ಯಾಕೆ ಹೇಳ್ತಿದೀವಿ ಅಂದ್ರೆ ಇದರ ಪ್ರೈಸ್ ಕೂಡ ತುಂಬಾ ಕಮ್ಮಿ. ಜಿಎಸ್ಟಿ ಕಟ್ ಆದ್ಮೇಲೆ ಟಾಟಾ ಟಿಯಾಗೋ ಬೆಲೆ ಎಷ್ಟು ಕಮ್ಮಿ ಆಗುತ್ತೆ ಅಂತ ನೋಡೋದಾದ್ರೆ ಬರೋಬ್ಬರಿ ಎಪ್ಪತ್ತೈದು ಸಾವಿರ ರೂಪಾಯಿಗಳ ಕಡಿತವನ್ನ ಟಾಟಾ ಟಿಯಾಗೋ ತೆಗೆದುಕೊಳ್ಳಲಿದೆ. ಹಾಗಾಗಿ ನೀವೇನಾದ್ರೂ ಟಿಯಾಗೋವನ್ನ ಬುಕ್ ಮಾಡೋದಾಗಿದ್ರೆ ದೀಪಾವಳಿ ಆದ್ಮೇಲೆ ನೀವೇನಾದ್ರೂ ಬುಕ್ ಮಾಡಿ, ಆ ರೀತಿ ಬುಕ್ ಮಾಡಿದಾಗ ಅಥವಾ ಜಿಎಸ್ಟಿ ಪರಿಷ್ಕೃತ ದರ ಬಂದ್ಮೇಲೆ ನೀವು ಬುಕ್ ಮಾಡಿದ್ರೆ ಎಪ್ಪತ್ತೈದು ಸಾವಿರ ರೂಪಾಯಿಯ ಕಟ್ ನಿಮಗೆ ಟಿಯಾಗೋ ಮೇಲೆ ಸಿಗುತ್ತೆ. ಇನ್ನು ನೆಕ್ಸ್ಟ್ ಕಾರ್ ಯಾವುದು ಅಂದ್ರೆ ಟಿಗೋರ್ ಅಂತ ಹೇಳ್ಬೋದು. ಸೊ ಟಾಟಾ ಟಿಗೋರ್ ಮೇಲೆ ಕೂಡ ಸುಮಾರು ಎಂಬತ್ತು ಸಾವಿರ ರೂಪಾಯಿಯ ಕಡಿತವನ್ನ ನೀವು ಪಡೆದುಕೊಳ್ಬಹುದು. ನೆಕ್ಸ್ಟ್ ಆಲ್ಟ್ರೋಜ್ ಕಾರ್ ಬಗ್ಗೆ ನೋಡೋಣ. ಇತ್ತೀಚೆಗಷ್ಟೇ ಆಲ್ಟ್ರೋಜ್ ನ ಫೇಸ್ ಲಿಫ್ಟ್ ಕೂಡ ಬಂದಿತ್ತು. ಈ ಒಂದು ಕಾರ್ನ ನೀವೇನಾದ್ರೂ ಖರೀದಿ ಮಾಡೋದಾಗಿದ್ರೆ ನಿಮಗೆ ಈ ಕಾರ್ ಖರೀದಿ ಮಾಡುವಾಗ ಬರೋಬ್ಬರಿ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಕಮ್ಮಿ ಆಗಲಿದೆ. ಹಾಗಾಗಿ ನೀವೇನಾದ್ರೂ ಈ ಒಂದು ಕಾರ್ನ ಖರೀದಿ ಮಾಡುವಾಗ ಒಂದೋ ಒಂದು ವೇರಿಯಂಟ್ ಹೆಚ್ಚು ತಗೊಳ್ಬಹುದು, ಇಲ್ಲಾಂದ್ರೆ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿಗೆ ಎಕ್ಸ್ಟ್ರಾ ಆಕ್ಸೆಸರೀಸ್ ತಗೊಂಡು ಈ ಒಂದು ಕಾರಿಗೆ ನೀವು ಹಾಕೋಬಹುದು. ನೆಕ್ಸ್ಟ್ ನಮ್ಮ ಲಿಸ್ಟ್ ಅಲ್ಲಿ ಇರುವಂತಹ ಕಾರ್ ಯಾವುದು ಅಂದ್ರೆ ಟಾಟಾ ಪಂಚ್. ಸೇಫ್ಟಿಯಲ್ಲಿ ಫೈವ್ ಸ್ಟಾರ್ ರೇಟಿಂಗ್ ಇರುವಂತಹ ಈ ಎಲ್ಲಾ ಟಾಟಾ ಕಾರುಗಳಲ್ಲಿ ಪಂಚ್ ಒಂದು ರೀತಿ ಸಣ್ಣದಾಗಿರುವಂತಹ ಮೈಕ್ರೋ ಎಸ್ ಯು ಅಂತ ಹೇಳ್ಬೋದು. ಈ ಒಂದು ಕಾರ್ನ ನೀವು ಖರೀದಿ ಮಾಡುವಾಗ ಸುಮಾರು ಎಂಬತ್ತೈದು ಸಾವಿರವರೆಗೆ ನೀವು ಉಳಿತಾಯ ಮಾಡಲಿದ್ದೀರಿ. ನಮ್ಮ ಲಿಸ್ಟ್ ಇರುವಂತಹ ಮತ್ತೊಂದು ಪ್ರಸಿದ್ಧ ಟಾಟಾ ಕಾರು ಯಾವುದು ಅಂತ ಹೇಳಿದ್ರೆ ಟಾಟಾ ನೆಕ್ಸಾನ್. ಟಾಟಾ ನೆಕ್ಸಾನ್ ಬಗ್ಗೆ ನಿಮಗೆ ತುಂಬಾ ಗೊತ್ತೇ ಇದೆ. ಸಾಕಷ್ಟು ವೇರಿಯಂಟ್ ಇದೆ, ತುಂಬಾ ಒಂದು ಎಡಿಷನ್ ಗಳು ಕೂಡ ಇದು ನಮಗೆ ಸಿಗುತ್ತೆ. ನಮಗೆ ಇದರಲ್ಲಿ ಡಾರ್ಕ್ ಎಡಿಷನ್ ಇದೆ, ರೆಡ್ ಡಾರ್ಕ್ ಎಡಿಷನ್ ಇದೆ, ಇದರಲ್ಲಿ ಇವಿ ಇದೆ, ಡೀಸೆಲ್ ಇದೆ, ನಮಗೆ ಪೆಟ್ರೋಲ್ ಇದೆ. ಎಲ್ಲಾ ಒಂದು ವೇರಿಯಂಟ್ ಅಲ್ಲೂ ನಿಮಗೆ ಏನ್ ಬೇಕೋ ಆ ಒಂದು ಆಪ್ಷನ್ ನಮಗೆ ನೆಕ್ಸಾನ್ ಅಲ್ಲಿ ಸಿಗುತ್ತೆ. G S T price cut ಆದ್ಮೇಲೆ ನೆಕ್ಸಾನ್ ನ ಖರೀದಿ ಮಾಡೋರಾಗಿದ್ರೆ ನಿಮಗೆ ಬರೋಬ್ಬರಿ ಒಂದು ಲಕ್ಷದ ಐವತ್ತೈದು ಸಾವಿರ ಅಂದ್ರೆ ಒಂದೂವರೆ ಲಕ್ಷಕ್ಕಿಂತನೂ ಜಾಸ್ತಿ ಮೊತ್ತವನ್ನ ನೀವು ಉಳಿಸಬಹುದು. ನಾನು ಅವಾಗಲೇ ಹೇಳ್ದಂಗೆ ಆಲ್ಟ್ರೋಜ್ ತಗೊಳ್ಳುವಾಗ ನೀವೇನು ಮಾಡ್ತಿರಲ್ಲ ಅದನ್ನೇ ಇಲ್ಲೂ ಕೂಡ ಮಾಡಬಹುದು. ಒಂದು ನೀವು ಜಾಸ್ತಿ ದೊಡ್ಡ ವೇರಿಯಂಟ್ ಅನ್ನು ತಗೋಬಹುದು, ಇಲ್ಲಾಂದ್ರೆ ಒಂದೂವರೆ ಲಕ್ಷಕ್ಕೆ ನೀವು ಎಕ್ಸ್ಟ್ರಾ ಆಕ್ಸೆಸರೀಸ್ ನ ಹಾಕೊಬಹುದು. ಅದು ಇದರ ಒಂದು ದೊಡ್ಡದಾಗಿರುವಂತಹ ಒಂದು ಲಾಭ ಅಂತ ಹೇಳ್ಬೋದು. ಇಲ್ಲಾಂದ್ರೆ ನೀವು ಆ ಒಂದೂವರೆ ಲಕ್ಷ ನಿಮ್ಮ ಜೋಬಲ್ಲೇ ಇಟ್ಕೊಬಹುದು. ಮುಂದಿನ ಕಾರ್ ಯಾವ್ದು ಅಂತ ನೋಡೋದಾದ್ರೆ ಟಾಟಾ ಕರ್ವ್. ಒಂದು ಒಂದು ಒಂದೂವರೆ ವರ್ಷದ ಹಿಂದೆ ಲಾಂಚ್ ಆಗಿರುವಂತಹ ಈ ಒಂದು ಕಾರ್ ಮೇಲೂ ಕೂಡ ಟಾಟಾದವರು ದುಡ್ಡನ್ನ ಕಮ್ಮಿ ಮಾಡಿದ್ದಾರೆ. ಸೊ ಪ್ರೈಸ್ ಕಟ್ ಆದ್ಮೇಲೆ ನೀವು ಬರೋಬ್ಬರಿ ಅರವತ್ತೈದು ಸಾವಿರ ರೂಪಾಯಿಯನ್ನ ಈ ಒಂದು ಕಾರಲ್ಲಿ ನೀವು ಉಳಿಸಬಹುದು. ನೆಕ್ಸ್ಟ್ ನಾವು ನೋಡ್ತಿರುವಂತಹ ಎರಡು ಕಾರುಗಳು ಯಾವುದು ಅಂದ್ರೆ ಹ್ಯಾರಿಯರ್ ಮತ್ತೆ ಸಫಾರಿ. ಮೊದಲಿಗೆ ಹ್ಯಾರಿಯರ್ ಬಗ್ಗೆ ಮಾತಾಡೋಣ. ಹ್ಯಾರಿಯರ್ ಅಂದ್ರೆ ನಿಮಗೆ ಗೊತ್ತೇ ಇದೆ, ಫೈವ್ ಸೀಟರ್ ಕಾರ್ ಇದು, ಎಸ್ ಯು ವಿ ಇದು. ಟಾಟಾದ ಫ್ಲಾಗ್ಶಿಪ್ ಕಾರ್ಗಳು ಯಾವ್ದು ಅಂತ ಕೇಳಿದ್ರೆ ನಮಗೆ ಹ್ಯಾರಿಯರ್ ಮತ್ತೆ ಸಫಾರಿ. ನೀವೇನಾದ್ರೂ ಹ್ಯಾರಿಯರ್ ನ ಬುಕ್ ಮಾಡೋರಾಗಿದ್ರೆ G S T price cut ಆದ್ಮೇಲೆ ನೀವು ಬುಕ್ ಮಾಡಿ. ಒಂದೊಳ್ಳೆ ಆಪ್ಷನ್ ನಿಮಗೆ. ಏನಕ್ಕೆ ಅಂದ್ರೆ ಸುಮಾರು ಒಂದು ಲಕ್ಷದ ನಲವತ್ತು ಸಾವಿರ ರೂಪಾಯಿಯ ಆ, ಮೊತ್ತವನ್ನ ನೀವು ಉಳಿಸಬಹುದು. ಬರೋಬ್ಬರಿ ಒಂದೂವರೆ ಲಕ್ಷ ತನಕ ನೀವು ಈ ಒಂದು ಕಾರಲ್ಲೂ ಕೂಡ ಉಳಿಸಬಹುದು. ನಿಮಗೆ ಗೊತ್ತೇ ಇದೆ ಎಷ್ಟು ಲಕ್ಸುರಿ ಆಗಿರುವಂತಹ ಕಾರ್ ಅಂತ ಗೊತ್ತೇ ಇದೆ. ನೀವು ಯಾವ ವೇರಿಯಂಟ್ ಅನ್ನ ಖರೀದಿ ಮಾಡಬೇಕು ಅಂತಿದ್ರೋ ಅದೇ ವೇರಿಯಂಟ್ ಅನ್ನ ಖರೀದಿ ಮಾಡಿ. ಉಳಿದಿರುವಂತಹ ಒಂದು ಲಕ್ಷದ ನಲವತ್ತು ಸಾವಿರ ರೂಪಾಯಿಗೆ ನೀವು ಬೇಕಾದ್ರೆ ನಿಮ್ಮ ಬ್ಯಾಂಕ್ ಅಲ್ಲಿ ಸೇವಿಂಗ್ಸ್ ಆಗಿ ಹಾಕ್ಬೋದು, ಇಲ್ಲಾಂದ್ರೆ ಇ ಎಂ ಐ ಎಕ್ಸ್ಟ್ರಾ ಕಟ್ಕೊಬಹುದು, ಇಲ್ಲಾಂದ್ರೆ ಆಕ್ಸೆಸರೀಸ್ ಕೂಡ ಹಾಕೊಬಹುದು. ನಮ್ಮ ಲಿಸ್ಟ್ ಇರುವಂತಹ ಕೊನೆಯ ಕಾರ್ ಯಾವುದು ಅಂತ ಹೇಳಿದ್ರೆ ಟಾಟಾ ಸಫಾರಿ. ಟಾಟಾ ಸಫಾರಿ ಕೂಡ ನಾವು ಬೈ ಮಾಡುವಾಗ ಇನ್ಮೇಲೆ ಒಂದು ಲಕ್ಷದ ನಲವತ್ತೈದು ಸಾವಿರ ಉಳಿತಾಯವನ್ನು ಕೂಡ ನಾವು ಮಾಡಬಹುದು. ಹೈಯೆಸ್ಟ್ ನಮ್ಮ ಈ ಲಿಸ್ಟ್ ಅಲ್ಲಿ ಇರೋದು ಯಾವುದು ಅಂದ್ರೆ ಟಾಟಾ ನೆಕ್ಸಾನ್ಗೆ ಒಂದು ಲಕ್ಷದ ಐವತ್ತೈದು ಸಾವಿರ. ಕಡಿಮೆ ಇರೋದು ಯಾವುದಕ್ಕೆ ಅಂದ್ರೆ ಟಾಟಾ ಟಿಯಾಗೋಗೆ ಎಪ್ಪತ್ತೈದು ಸಾವಿರ. ಅದು ಬಿಟ್ಟು ನಮಗೆ ಹ್ಯಾರಿಯರ್ ಮತ್ತೆ ಸಫಾರಿ ಇದ್ರಲ್ಲಿ ನಮಗೆ ಒಂದು ಲಕ್ಷದ ನಲವತ್ತು ಮತ್ತೆ ಒಂದು ಲಕ್ಷ ನಲವತ್ತೈದು ಸಾವಿರ ರೂಪಾಯಿನ ನಾವು ಉಳಿಸಬಹುದು. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ Tata Motors Passenger Vehicles Limited ನ ವ್ಯವಸ್ಥಾಪಕ ನಿರ್ದೇಶಕರಾಗಿರುವಂತಹ ಶೈಲೇಶ್ ಚಂದ್ರ ಅವರು, ಜಿಎಸ್ಟಿ ಕಡಿತದ ಸಂಪೂರ್ಣ ಪ್ರಯೋಜನವನ್ನ ನಮ್ಮ ಗ್ರಾಹಕರಿಗೆ ನಾವು ನೀಡ್ತಾ ಇದ್ದೇವೆ. ಇದರಿಂದ ಮೊದಲ ಬಾರಿಗೆ ಕಾರು ಖರೀದಿ ಮಾಡಬೇಕೆಂದಿರುವ ಗ್ರಾಹಕರಿಗೆ ಇದು ಹೆಚ್ಚಿನ ಪ್ರಯೋಜನವಾಗಲಿದೆ ಅಂತಾನೂ ಕೂಡ ಹೇಳಿದ್ದಾರೆ. ಇದಿಷ್ಟು ಟಾಟಾ ಮೋಟಾರ್ಸ್ ನಲ್ಲಿರುವಂತಹ ಕಾರ್ನ ಪ್ರೈಸ್ ಕಟ್ ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಮತ್ತೆ ಸಿಗೋಣ. It's abhishek mohandas signing off.